news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ನ ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳೊಂದಿಗೆ ಬಿಟ್ಟಸಂದ್ರ ಗುರು ಸಿದ್ದಯ್ಯ ಬಿಜಿರವರ ಸಾಧನೆ, ಅವರು ಯಾರು ಅಂತ ಗೊತ್ತಾಗಬೇಕಿದ್ರೆ ಬ್ರೇಕಿಂಗ್ ನ್ಯೂಸ್ ನಂತರ ಸ್ಟೋರಿ ನಿಮ್ಮ news karnataka ಒಂದರಲ್ಲಿ ತಪ್ಪದೇ ವೀಕ್ಷಿಸಿ. ಈ ದಿನದ ದೇವನಹಳ್ಳಿ ಬಿಗ್ ಬ್ರೇಕಿಂಗ್ ನ್ಯೂಸ್. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ ಇಪ್ಪತ್ಮೂರನೇ ವಾರ್ಡಿನ ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ಸಾಧನೆಯನ್ನ ಮಾಡಿರುವ ಏಕೈಕ ಧ್ರುವತಾರೆಯಾಗಿ ಮಿನುಗುತ್ತಿರುವ ರಾಜ್ಯ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಗುಡಾರ ಶಾಲೆ ಧ್ರುವತಾರೆ, ಸಾಹಿತಿ, ಐತಿಹಾಸ ಸಂಶೋಧಕರು, ಸಮಾಜ ಸೇವಕರು, ಪತ್ರಕರ್ತರು, ಸಮಾಜದ ಚಿಂತಕರು, ಅಪ್ಪಟ ಕನ್ನಡ ಪ್ರೇಮಿ, ಪುಸ್ತಕ ಭಂಡಾರದ ಆರಾಧಕರಾದ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ನಡೆದು ಬಂದ ಹಾದಿ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಮ news karnataka ಒಂದರಲ್ಲಿ ತಪ್ಪದೇ ವೀಕ್ಷಿಸಿ. ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ಹುಟ್ಟಿದ್ದು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಸೋಲೂರು ಹೋಬಳಿ ಎಣ್ಣೆಗೆರೆ ಅಂಚೆ ಬಿಟ್ಟಸಂದ್ರ ಗ್ರಾಮದಲ್ಲಿ ಬಾಲ್ಯ ಜೀವನವನ್ನ ನಡೆಸಿದ್ದಾರೆ. ಬೆಳೆದಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪುರಸಭೆ ಇಪ್ಪತ್ಮೂರನೇ ವಾರ್ಡಿನ ಕೋಡಿ ಮಂಚೇನಹಳ್ಳಿ ಸಿದ್ಧಗಂಗಾ ನಿಲಯ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು. ಇವರ ತಾಯಿ ಸಿದ್ಧಗಂಗಮ್ಮ, ತಂದೆ ಗಂಗಪ್ಪ ಬಿಎನ್. ಬಾಲ್ಯದಲ್ಲಿ ಓ ನಾಮ ಕಲಿಸಿದ ಗುರುಗಳು ಬಾಣವಾಡಿ ಆಂಜಿನಪ್ಪರವರು. ಇವರು ಇಪ್ಪತ್ತೊಂದು ಏಳು ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಜನಿಸಿದರು. ಇವರ ವಿವಾಹ ಇಪ್ಪತ್ತ ಏಳು ಹತ್ತು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರ ಗುರುವಾರದಂದು ಶ್ರೀ ಕ್ಷೇತ್ರ ಯಡಿಯೂರು ಸಿದ್ದಲಿಂಗೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಶಿಕ್ಷಕಿ ಕೆಎಸ್ ಅಕ್ಕ ಮಹಾದೇವಿ ಅವರನ್ನ ಸರಳ ವಿವಾಹವಾದರು. ಈ ದಂಪತಿಗಳಿಗೆ ಇಬ್ಬರು ಮುದ್ದಾದ ಹೆಣ್ಣು ಮಕ್ಕಳು, ಸ್ವಾತಿ ಬಿಜಿ ಹಾಗೂ ಪ್ರೀತಿ ಬಿಜಿರವರು. ಮಾಗಡಿ ತಾಲೂಕಿನ ಬಿಟ್ಟಸಂದ್ರ ಗ್ರಾಮ ಪಂಚಾಯಿತಿಯಲ್ಲಿ ಅಕ್ಷರ ಬೆಳಕು ಕೋಆರ್ಡಿನೇಟರ್ ಆಗಿ ಸಾವಿರದ ಒಂಬೈನೂರ ತೊಂಬತ್ತ ಮೂರರಿಂದ ತೊಂಬತ್ನಾಲ್ಕರಲ್ಲಿ ಸೇವೆಯನ್ನ ಸಲ್ಲಿಸಿದರು. ಒಂಬತ್ತು ಎಂಟು ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಂದು ಸರ್ಕಾರಿ ಸೇವೆಗೆ ಪ್ರಾಥಮಿಕ ಶಾಲಾ ಸಹ ಶಿಕ್ಷಕರಾಗಿ ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಿಂದ ಎರಡು ಸಾವಿರದ ಹದಿನೈದರಂದು ಸಾರ್ವಜನಿಕ ಶಿಕ್ಷಣ ಇಲಾಖೆಯಿಂದ ಸ್ವಯಂ ನಿವೃತ್ತಿಯನ್ನ ಹೊಂದಿದರು.
ಇವರು ಮಾಗಡಿ ತಾಲೂಕಿನ ಸರಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಸಿದ್ದಯ್ಯನಪಾಳ್ಯ, ದೊಡ್ಡಬಳ್ಳಾಪುರ ತಾಲೂಕಿನ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೈರಸಂದ್ರಪಾಳ್ಯ, ದೇವನಹಳ್ಳಿ ತಾಲೂಕಿನ ಮಾಳಿಗೇನಹಳ್ಳಿ, ಟಿ ಹೊಸಹಳ್ಳಿ, ಮುತ್ತನಾಯಕನಹಳ್ಳಿ, ಚಿಕ್ಕಚೀಮನಹಳ್ಳಿ, ವೆಂಕಟಗಿರಿ ಕೋಟೆ, ತಮ್ಮೇನಹಳ್ಳಿ ಗ್ರಾಮಗಳ ಸರಕಾರಿ ಶಾಲೆಗಳಲ್ಲಿ, ಇನ್ನೂ ಅನೇಕ ಸರಕಾರಿ ಶಾಲೆಗಳಲ್ಲಿ ಸೇವೆಯನ್ನ ಸಲ್ಲಿಸಿದ್ದಾರೆ. ನಾಗಾರ್ಜುನ ತಾಂತ್ರಿಕ ಮಹಾವಿದ್ಯಾಲಯದ ಆವರಣದಲ್ಲಿ ಟೆಂಟ್ ಗುಡಾರ ಶಾಲೆಯಲ್ಲಿ ಐದು ವರ್ಷಗಳ ಸೇವೆ, ಶೋಭಾ ಡೆವಲಪರ್ಸ್ ಆವರಣದ ಟೆಂಟ್ ಗುಡಾರ ಶಾಲೆಯಲ್ಲಿ ಒಂದು ವರ್ಷ ಸೇವೆ, ನೀಲೇರಿ, ಸಾವಕನಹಳ್ಳಿ, ಚಿಕ್ಕಮರಳಿ, ದೊಡ್ಡಸಾಗರಹಳ್ಳಿ, ಮಂಡಿಬೆಲೆ ಗ್ರಾಮಗಳ ಸರ್ಕಾರಿ ಶಾಲೆಗಳಲ್ಲಿ ನಿಯೋಜನೆ ಮೇರೆಗೆ ಸೇವೆ. ವಿಶೇಷ ವರದಿ news karnataka ಒಂದು ಸಂಪಾದಕರು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್. ಮಾದರಿ ಟೆಂಟ್ ಶಾಲೆಯಾಗಿದ್ದು, ಈ ಶಾಲೆಯ ಚರಿತ್ರೆಯಲ್ಲಿ ಶಿಕ್ಷಕ ಗುರುಸಿದ್ದಯ್ಯನವರು ಗುಡಾರ ಶಾಲೆಯ ಗುರುಸಿದ್ದಯ್ಯ ಟೆಂಟ್ ಮಾಸ್ಟರ್ ಎಂದು ಖ್ಯಾತಿಯನ್ನ ಪಡೆದಿದ್ದಾರೆ. ಪ್ರಾರಂಭವಾಗಿ ದೇವನದೊಡ್ಡಿಯಿಂದ ದೇವನಹಳ್ಳಿಯವರೆಗೆ ಹೆಜ್ಜೆ ಗುರುತು ಎಂಬ ಬೃಹತ್ ಗ್ರಂಥವನ್ನ ಪ್ರಥಮವಾಗಿ ಎರಡು ಸಾವಿರದ ಹದಿನೈದರಲ್ಲಿ ನಡೆದಾಡುವ ದೇವರು ತ್ರಿವಿಧ ದಾಸೋಹಿ ಶತಾಯುಷಿ ಶ್ರೀ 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 ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿಗಳ ಅಮೃತ ಹಸ್ತದಿಂದ ಲೋಕಾರ್ಪಣೆಯನ್ನಾಗೊಳಿಸಿದರು. ದೇವನಹಳ್ಳಿ ತಾಲೂಕಿನ ಹಲವಾರು ಗ್ರಾಮಗಳಲ್ಲಿ ಅನೇಕ ಶಿಲಾ ಶಾಸನಗಳನ್ನ ಮತ್ತು ಪ್ರಾಚೀನ ಸ್ಮಾರಕಗಳನ್ನ ಒಳಗೊಂಡಂತೆ ಇನ್ನೂ ಕೂಡ ಹಲವಾರು ಶಾಸನಗಳು ಅಪ್ರಕಟಿತವಾಗಿದ್ದು, ಆ ಅಂಶವನ್ನ ಗಮನಿಸಿ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರು ಸ್ವಯಂ ಪ್ರೇರಿತ ದೇವನಹಳ್ಳಿಯ ಪ್ರತಿಯೊಂದು ಗ್ರಾಮಗಳನ್ನ ತಮ್ಮ ದ್ವಿಚಕ್ರ ವಾಹನಗಳಲ್ಲಿ ಸುತ್ತಾಡಿ ಜನರ ಕಣ್ಣಿಗೆ ಬೀಳದೆ ವಿನಾಶದ ಅಂಚಿನಲ್ಲಿದ್ದಂತಹ ಶಾಸನಗಳು ಮತ್ತು ಪ್ರಾಚೀನ ಸ್ಮಾರಕಗಳನ್ನ ಬೆಳಕಿಗೆ ತಂದಿದ್ದಲ್ಲದೆ ಅವುಗಳನ್ನ ಸಂರಕ್ಷಿಸುವ ಮೂಲಕ ನಮ್ಮ ಪ್ರಾಚೀನ ಸಂಸ್ಕೃತಿಗೆ ಅನುಪಮವಾದ ಕೊಡುಗೆಯನ್ನ ನೀಡಿದ್ದಲ್ಲದೆ ತಾವು ಪತ್ತೆ ಹಚ್ಚಿದ ಶಿಲಾಶಾಸನಗಳಿಗೆ ಸಂಬಂಧಿಸಿದಂತೆ ಪುರಾತನ ಕಾಲದಲ್ಲಿ ಜನಸಾಮಾನ್ಯರು ಬಳಸುತ್ತಿರುವ ಸಾಮಾನುಗಳನ್ನ ನೆನೆಸಿ ಹೋಗುತ್ತಿದೆ, ಅವುಗಳನ್ನ ಮುಂದಿನ ಪೀಳಿಗೆಗೆ ಗೊತ್ತಾಗಲಿ ಎಂದು ಹಳೆ ಕಾಲದ್ದು ವಸ್ತುಗಳನ್ನ ಶೇಖರಿಸುತ್ತಿದ್ದಾರೆ. ದೇವನಹಳ್ಳಿ ತಾಲೂಕಿನ ಅಪ್ರಕಟಿತ ಶಾಸನಗಳು ಎಂಬ ಕೃತಿಯನ್ನ ಹೊರತರುವ ಮೂಲಕ ಇತಿಹಾಸಕಾರರು ಮತ್ತು ಶಾಸನ ಸಂಶೋಧಕರಿಗೆ ಒಂದು ಮಾರ್ಗಸೂಚಿ. ಪ್ರಾಚೀನ ಕಾಲದ ಶಿಲಾಶಾಸನಗಳು, ಮಾಸ್ತಿಗಲ್ಲು, ವೀರಗಲ್ಲು, ಶಾಲಾಯುಗದ ಗೋರಿಗಳು, ಬೆಟ್ಟ ಗುಡ್ಡಗಳು, ಸ್ಮಾರಕಗಳು, ಐತಿಹಾಸಿಕ ದೇವಾಲಯಗಳು, ಇತಿಹಾಸಕ್ಕೆ ಸಂಬಂಧಿಸಿದ ಸ್ಥಳಗಳನ್ನ ವೀಕ್ಷಣೆ ಹಾಗೂ ಸಂಶೋಧನೆ ಮಾಡುವುದು ಇವರ ದೊಡ್ಡ.
ಕೆಪಿಸಿಸಿ ಕಚೇರಿಯ ಭಾರತ್ ಜೋಡೋ ಸಭಾಂಗಣದಲ್ಲಿ ಮಾಜಿ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ತನ್ನ ಕೊರಳಿಗೆ ಮುಡಿಗೇರಿಸಿಕೊಂಡ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರಿಗೆ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಶಿಕ್ಷಕರ ಸಂಘವು ಶಿಕ್ಷಕರ ದಿನಾಚರಣೆ ಸಮಾರಂಭದಲ್ಲಿ ದೇವನಹಳ್ಳಿ ತಾಲೂಕಿನ ಸಾಹಿತಿ, ಇತಿಹಾಸ ಸಂಶೋಧಕ ಮತ್ತು ನಿವೃತ್ತ ಶಿಕ್ಷಕ ಬಿಟ್ಟಸಂದ್ರ ಗುರುಸಿದ್ದಯ್ಯ ಬಿಜಿರವರಿಗೆ ರಾಜೀವ್ ಗಾಂಧಿ ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಈ ಸಮಯದಲ್ಲಿ ಶಿಕ್ಷಕರ ಸಂಘದ ಅಧ್ಯಕ್ಷ ಬಸವರಾಜ ಗುರಿಕಾರ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್, ಕಾರ್ಯಾಧ್ಯಕ್ಷ ಸಿ ಚಂದ್ರಶೇಖರ್, ಎಂಎಲ್ಸಿ ರಾಮೋಜಿಗೌಡ, ಶಿಕ್ಷಣ ತಜ್ಞ ಡಾಕ್ಟರ್ ನಿರಂಜನ ಆರಾಧ್ಯ ಸೇರಿದಂತೆ ಹಲವಾರು ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲಾಡಳಿತ ವತಿಯಿಂದ ಜ್ಞಾನವೃಕ್ಷ ಶೀರ್ಷಿಕೆಯಡಿಯಲ್ಲಿ ಪುಸ್ತಕ ಸಂಗ್ರಹಣಾ ಅಭಿಯಾನಕ್ಕೆ ಲೇಖಕ ಬಿಟ್ಟಸಂದ್ರ ಗುರುಸಿದ್ದಯ್ಯನವರು ಬರೆದಿರುವ ಒಂದು ಲಕ್ಷ ಐವತ್ತು ಸಾವಿರ ರೂಪಾಯಿ ಮೌಲ್ಯದ ಕೃತಿಗಳನ್ನ ಕೊಡುಗೆಯನ್ನಾಗಿ ನೀಡಿದ ಹಿರಿಮೆ.
ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ
ಭ್ರುಕುಟಿ ನಡುವಲಿ.
ದೇವನಹಳ್ಳಿ ಪಟ್ಟಣದ ಪುರಸಭೆ ಇಪ್ಪತ್ಮೂರನೇ ವಾರ್ಡಿನಲ್ಲಿ ವಾಸವಾಗಿರುವ ನಿವೃತ್ತ ಶಿಕ್ಷಕಿ ಶ್ರೀಮತಿ ಅಕ್ಕಮಹಾದೇವಿ ಗುರುಸಿದ್ದಯ್ಯ ಅವರಿಗೆ ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ಅವರ ಮನೆಯಲ್ಲಿ ದೇವನಹಳ್ಳಿ ಬಿಜೆಪಿ ತಾಲೂಕು ಮಂಡಲ ವತಿಯಿಂದ ಸನ್ಮಾನಿಸಲಾಯಿತು ಹಾಗೂ ಗೌರಿ ಹಬ್ಬದ ಬಾಗೀರವನ್ನ ಕೊಡಲಾಯಿತು ಮತ್ತು ಶ್ರೀಯುತ ಗುರುಸಿದ್ದಯ್ಯ ಅವರಿಗೂ ವಂದನೆಗಳನ್ನ ತಿಳಿಸಲಾಯಿತು. ಅವರ ಮನೆಯಲ್ಲಿ ಸಣ್ಣ ಗ್ರಂಥಾಲಯವನ್ನ ಇಟ್ಟಿದ್ದಾರೆ. ಸುಮಾರು ಹದಿನೈದು ಸಾವಿರ ಮೇಲ್ಪಟ್ಟು ಪುಸ್ತಕಗಳು ಇಲ್ಲಿವೆ. ಈ ಕಾರ್ಯಕ್ರಮದಲ್ಲಿ ಪ್ರೇಮಾ ದೇವರಾಜ್, ವಸಂತ, ಶುಭ, ರಜನಿ ಭಾಗವಹಿಸಿದ್ದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಬಿಜೆಪಿ ಮಂಡಲ ಉಪಾಧ್ಯಕ್ಷ ಆರ್ ಪುನೀತ ಅವರು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸಿದರು.
ಜ್ಯೋತಿ ಶಾಂತ ರೂಪನು ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು ಚೈತನ್ಯನು ಪ್ರಕಾಶನು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು ಅವ್ಯಕ್ತನು. ನಾನಾತ್ಮವಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ನನ್ನ ನಾನು ದೇವನಹಳ್ಳಿ ಬಗ್ಗೆ ಒಂದು ಹತ್ತ ಹತ್ತನ್ನೊಂದು ಪುಸ್ತಕ ಕೃತಿಗಳನ್ನು ತಂದಿದ್ದೀನಿ. ಈ ಸಾಹಿತ್ಯದಲ್ಲಿ ನಾನು ಪದವೀಧರನೂ ಅಲ್ಲ, ಸಾಹಿತಿಯೂ ಅಲ್ಲ, ಸಣ್ಣ ಲೇಖಕ, ಪ್ರಾಥಮಿಕ ಶಾಲಾ ಶಿಕ್ಷಕ. ನನ್ನ ಟೆಂಟ್ ಮಾಸ್ಟರ್ ಅಂತ ಹೇಳಿ ಕರೀತಾರೆ. ಈ ದೇವನಹಳ್ಳಿ ಬಗ್ಗೆ ಹತ್ತು ಪುಸ್ತಕ ತಂದಿರೋದ್ರಿಂದ ಸಾಹಿತ್ಯ ಕ್ಷೇತ್ರ ಮತ್ತು ಒಂದು ಐವತ್ತರವತ್ತು ಶಾಸನಗಳನ್ನು ಪತ್ತೆ ಹಚ್ಚಿ ಇದು ಮಾಡೋದಕ್ಕೆ ಇತಿಹಾಸ ಸಂಶೋಧಕ, ನಿವೃತ್ತ ಶಿಕ್ಷಕ ಅಂತ ಒಂದು ಇದಕ್ಕೆ ನಿನ್ನೆ ದಿವಸ ರಾಜೀವ್ ಗಾಂಧಿ ನೆನಪಿಗೋಸ್ಕರ ಕೊಡ್ತಂಥ ಕೆ ಪಿ ಸಿ ಸಿ ಇದರಲ್ಲಿ ಬೆಂಗಳೂರಿನಲ್ಲಿ ರಾಜ್ಯ ಮಟ್ಟದ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದ್ದಾರೆ. ಆ ಸಮಾರಂಭದಲ್ಲಿ ಡಿ ಕೆ ಶಿವ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು, ಶಿಕ್ಷಣ ತಜ್ಞರಾದಂಥ ನಿರಂಜನಾರಾಧ್ಯರು, ಇನ್ನೂ ಅನೇಕ ಗಣ್ಯಾತಿ ಗಣ್ಯತೆಗಳು ಬಂದು ಗೌರವಿಸಿದ್ದಾರೆ. ಅವರಿಗೆಲ್ಲ ನನ್ನ ಉತ್ಪೂರ್ವಕ ಪ್ರಣಾಮಗಳನ್ನು, ವಂದನೆಯನ್ನು ಹೇಳ್ತೀನಿ. ನನ್ನ ಹೆಸರು ಬಿಟ್ಟಸಂದ್ರ ಗುರುಸಿದ್ದಯ್ಯ ಅಂತ. ನಾನೊಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕ. ನನ್ನ ಸ್ವಗ್ರಾಮ ಬಂದು ಮಾಗಡಿ ತಾಲೂಕಿನ ಬಿಟ್ಟಸಂದ್ರ. ನಾನು ಸುಮಾರು ಮೂವತ್ತು ವರ್ಷಗಳ ಹಿಂದೆ ದೇವನಹಳ್ಳಿಗೆ ಇಲ್ಲೇ ವಿವಾಹವಾಗಿರೋದ್ರಿಂದ ಇಲ್ಲೇ ಬಂದು ನೆಲೆಸಿದ್ದೀನಿ. ನನ್ನ ಸಹಧರ್ಮಿಣಿ ಸಹ ಶಿಕ್ಷಕಿಯಾಗಿದ್ದಾರೆ. ಅವರು ಮೊನ್ನೆ ನಿವೃತ್ತಿ ಹೊಂದಿರ್ತಾರೆ. ನನಗೆ ಇತಿಹಾಸ, ಸಂಸ್ಕೃತಿ, ಪುಸ್ತಕ ಇದು ಅಂದರೆ ತುಂಬ ಆಸೆ, ಆಸಕ್ತಿ. ಹಾಗಾಗಿ ನಾನು ದೇವನಹಳ್ಳಿ ತಾಲೂಕಲ್ಲಿ ಸುಮಾರು ಐದಾರು ವರ್ಷಗಳಿಂದ ಐವತ್ತಕ್ಕೂ ಹೆಚ್ಚು ಶಿಲಾಶಾಸನಗಳನ್ನು ಇಡೀ ದೇವನಹಳ್ಳಿ ತಾಲೂಕಿನಾದ್ಯಂತ ಗ್ರಾಮ ಗ್ರಾಮಗಳಲ್ಲಿ ಓಡಾಡಿ ಅವುಗಳನ್ನು ಸಂರಕ್ಷಣೆ ಮಾಡಿ ಅವುಗಳ ಒಂದು ಕೃತಿಯನ್ನು ಸಹ ತಂದಿದ್ದೀನಿ.
ನಾನು ಸಾಮಾಜಿಕವಾಗಿ ಶಾಲಾ ಕಾಲೇಜು ಮಕ್ಕಳು ಥೀಸಿಸ್ ಮಾಡೋರು ಇರ್ಬೋದು, ಸಂಶೋಧಕರಿರ್ಬೋದು, ಹಾಗೇನೆ ಪಿ ಎಚ್ ಡಿ ಮಾಡುವಂಥ ವಿದ್ಯಾರ್ಥಿಗಳಿರ್ಬೋದು, ಹೊರಗಿನ ಬಂದಂಥ ಯಾವುದೇ ನಾಗರಿಕರಿಗೆ ನನ್ನ ಗ್ರಂಥಾಲಯದಲ್ಲಿ ದೇವನಹಳ್ಳಿ ತಾಲೂಕಿಗೆ ಸಂಬಂಧಪಟ್ಟಂಥ ಯಾವುದೇ ಮಾಹಿತಿಯನ್ನು ಸಾಧ್ಯವಾದ ಮಟ್ಟಿಗೆ ಕೊಡ್ತಾ ಬಂದಿದ್ದೀನಿ. ಇಲ್ಲಿಗೆ ಆರ್ ವಿ ಕಾಲೇಜ್ ಇರ್ಬೋದು, ತಮಿಳುನಾಡು ಯೂನಿವರ್ಸಿಟಿ ಇರ್ಬೋದು, ಮೈಸೂರು ಯೂನಿವರ್ಸಿಟಿ ಇರ್ಬೋದು, ಆರ್ಕಿಯಾಲಜಿ ಇರ್ಬೋದು, ಎಲ್ಲ ಇವರು ಸಹ ಬಂದು ಹೋಗ್ತಾ ಇದ್ದಾರೆ. ಇದನ್ನು ನನಗೆ ಒದಗಿಸಿಕೊಡೋದು ತುಂಬ ಸಂತೋಷ ಕೊಟ್ಟಿದೆ. ಈ ಕಾರ್ಯ ಮಾಡ್ತಾ ಬಂದಿರ್ತೀನಿ. ಮನುಷ್ಯ ಜೀವನದಲ್ಲೇ ಹುಡ್ತೀವಿ, ಹೊರಟೋಗ್ತೀವಿ, ಆದರೆ ಇರೋದ್ರಲ್ಲಿ ಸಾಮಾಜಿಕವಾಗಿ ವಿದ್ಯೆ ಸಾಯಲ್ಲ. ಆ ವಿದ್ಯೆಯನ್ನು ಹಂಚೋ ಅಂತ ಕೆಲಸ ಮಾಡಬೇಕು, ಇದು ನನ್ನ ಆಸೆ. ನಾನು ಓದಿದ್ದು ಸಿದ್ಧಗಂಗಾ ಸಂಸ್ಥೆಯಲ್ಲಿ. ನನಗೆ ಸಿದ್ಧಗಂಗಾ ಶ್ರೀಯವರ ಆಶೀರ್ವಾದನೇ ನನಗೆ ಕಾಡ್ತಾ ಇರೋದು. ಅವರ ಕಲಿಸಿದಂಥ ಅಕ್ಷರ ಇರ್ಬೋದು, ಅವ್ರು ಹಾಕಿದ ಅನ್ನ ಆಶ್ರಯದಿಂದ ನಾನು ಇಲ್ಲಿ ಮೇಷ್ಟ್ರಾಗಿ ಕಾಲ ಕಳೀತಾ ಇದ್ದೀನಿ. ದೇವನಹಳ್ಳಿ ತಾಲೂಕು ನನ್ನ ಹುಟ್ಟೂರಿಗಿನ ಪರಿಚಿತ ಆಗಿದೆ. ಯಾವುದೇ ಊರಿಗೆ ಹೋದರೆ ನಾಲ್ಕು ಜನ ಪರಿಚಯ ಇದ್ದಾರೆ. ನನ್ನ ಟೆಂಟ್ ಮಾಸ್ಟ್ರು ಅಂತ ಕರೀತಾರೆ. ಕಾರಣ, ನಾನು ಒಂದು ಟೆಂಟ್ ಶಾಲೆಯಲ್ಲಿ ಸುಮಾರು ಆರು ವರ್ಷ ಕೆಲಸ ಮಾಡಿದೆ. ಆ ಶಾಲೆಯಲ್ಲಿ ಸುಮಾರು ಹದಿನೆಂಟು ಹೆಚ್ಚು ಹದಿನೆಂಟು ಹದಿನೆಂಟಕ್ಕೂ ಹೆಚ್ಚು ರಾಜ್ಯದ ಮಕ್ಕಳು ಬಂದಿದ್ರು, ವಲಸಿಗರ ಮಕ್ಕಳು. ಒಪ್ಪತ್ತಿನ ಊಟಕ್ಕೋಸ್ಕರ ಬಂದು ಅಲ್ಲಿ ಟೆಂಟ್ಗಳಲ್ಲಿ ವಾಸ ಮಾಡ್ತಾಯಿದ್ರು. ಕರ್ನಾಟಕ ಸರ್ಕಾರ ಸಾರ್ವಜನಿಕ ಶಿಕ್ಷಣ ಇಲಾಖೆ ವತಿಯಿಂದ ಆ ಶಾಲೆಗೆ ಏನು ಸವಲತ್ತನ್ನು ಕೊಡಬೇಕು ಎಲ್ಲ ಕೊಡ್ತಾಯಿದ್ರು. ನೂರಾರು ದಾನಿಗಳು ಸಹ ಮಕ್ಕಳಿಗೆ ಸಮವಸ್ತ್ರ, ಬಟ್ಟೆ, ಪುಸ್ತಕ, ಪೆನ್ನು, ಪೆನ್ಸಿಲು, ಟ್ರಂಕು, ಹೊದಿಕೆ ಇಂಥ ಅನೇಕ ಪರಿಕರಗಳನ್ನು ಕೊಟ್ಟಿದ್ದಾರೆ ಉಚಿತವಾಗಿ. ಅಲ್ಲಿಗೆ ಅನೇಕ ಸಂಘ ಸಂಸ್ಥೆ ಇರ್ಬೋದು, ಎಮ್ ಎಲ್ ಎ ಇರ್ಬೋದು, ಎಂ ಪಿ ಇರ್ಬೋದು, ಇಂಥವರೆಲ್ಲ ಬಂದೋಗಿದ್ದಾರೆ. ಈಗ ರಾಯಚೂರಿನಲ್ಲಿ ಇರುವಂಥ ಆಯ್ಕೆಯಾಗಿರುವಂಥ ಎಂ ಪಿ ಕುಮಾರ್ ನಾಯಕ್ ಅವರು ಸಹ ಕಮಿಷನರ್ ಆಗಿದ್ದಾಗ ಶಾಲೆಗೆ ಬಂದೋಗಿದ್ದಾರೆ. ತುಂಬ ಖುಷಿ ಪಟ್ಟಿದ್ದಾರೆ. ಕಾರಣ ಏನಂದರೆ, ವಲಸಿಗರ ಮಕ್ಕಳು ಕನ್ನಡ ಓದೋದು, ಮಾತಾಡೋದು, ಆಟ ಆಡೋದಿರ್ಬೋದು, ಏನೇ ಇರ್ಬೋದು, ಅವರ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಡೆಲ್ಲಿಯಿಂದ ಸು ಅಧೀನ ಕಾರ್ಯದರ್ಶಿಯಾದಂಥ ಸುಶೀಲ್ ಕುಮಾರ್ ಅವರು ಸಹ ಆ ಶಾಲೆಗೆ ಎರಡು ಸಾವಿರದ ಎಂಟರಲ್ಲಿ ಭೇಟಿ ಕೊಟ್ಟು ಆ ಶಾಲೆಯನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಮಾದರಿ ಟೆಂಟ್ ಶಾಲೆ, ಈ ಶಾಲೆಯನ್ನು ಇದನ್ನು ಬೇರೆ ರಾಜ್ಯಗಳಿಗೂ ಅಳವಡಿಸೋದು ಅಂತ ಹೇಳಿಕೆಯನ್ನು ಕೊಟ್ಟು ಹೋಗಿರ್ತಾರೆ. ಅಲ್ಲಿ ಆ ಶಾಲೆಯಿಂದ ಇದು ಸಾಕು.
ಇಲ್ಲ ಈಗ ಇಲ್ಲ ಬೇಕಿರ. ಹ್ಞೂ ಆಮೇಲೆ ಇವತ್ತು ಕಾರ್ಯಕ್ರಮ ಸ್ಟಾರ್ಟ್ ಮಾಡು. ಅಲ್ಲೆಲ್ಲ ಹಾಂ ಅಲ್ಲೇ. ಹ್ಞೂ.
ಈ ದೇಹದೊಳಗೆ ರಾಜ ನಾನು, ಮನಬುದ್ಧಿ ಸಂಸ್ಕಾರ ಹೊಂದಿಯೇ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ ಸಂಸ್ಕಾರ ಹೊಂದಿಹೆ.
ಇಂದ್ರಿಯಗಳ ನೆರವಿನಿಂದ ಕರ್ಮಗಳನ್ನು ಮಾಡಿವೆ.
ಕರ್ಮಗಳನ್ನು ಮಾಡಿಹೆ. ನಾನಾತ್ಮವೆಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮ ನಾನು.
ಜನನ ಮರಣ ಚಕ್ರದಲ್ಲಿ ತಿರುಗುತ್ತಿರುವ ಆತ್ಮನಾನು.
ಪರಮಧಾಮವಾಸಿಯಾದ ಪರಂಜ್ಯೋತಿ ಶಿವನ ಸುತನು.
ಪರಂಜ್ಯೋತಿ ಶಿವನ ಸುತನಾನಾತ್ಮ
ವಿಶೇಷ ವರದಿ, news karnataka ಒಂದು, ಸಂಪಾದಕರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ.
ನಾನಾತ್ಮ ಅಮರ ಜ್ಯೋತಿಯು, ನಾನಾತ್ಮ ಅಮರ ಜ್ಯೋತಿಯು.